ನಮಸ್ತೆ ಸರ್.
ನಮಸ್ಕಾರ.
ಸರ್, ಇದು ನಮ್ಗೆ ಗೊತ್ತಿರೋ ಒಬ್ರಿಗೆ ಸಿವಿಯರ್ ಆಗಿ ಆ ಕಾಲಲ್ಲಿ ತುಂಬಾ ಬಿರುಕುಗಳು ಬಂದಿದೆ ಸರ್, ಪಾದದ ಕೆಳಗಡೆ.
ಹ್ಮ್
ಅವರೊಂದು ಜೆರಾಕ್ಸ್ ಶಾಪ್ ಇಟ್ಕೊಂಡಿದ್ದಾರೆ. ಸೊ ಅವ್ರು ಏನಾದ್ರು ಒಂದು ಸಜೆಷನ್ ಅವ್ರನ್ನ, ಅವ್ರಿರೋದು ಆಕ್ಚುಲಿ ಹಾಸನದಲ್ಲಿ ಸರ್.
ಓಕೆ, ಕಾಣಿಸಲ್ಲ ಬಿಡಿ ಮೊಬೈಲ್ ಸರಿಗೆ, ನಾನು ಹೇಳ್ತೀನಿ.
ಹಾ ಸರ್, ತುಂಬಾ ಬಿರುಕು ಸರ್, ತುಂಬಾ ಅಂದ್ರೆ ತುಂಬಾನೇ ಬಿರುಕು ಬಂದಿದೆ ಸರ್.
ಸೊ ತುಂಬಾ ಬಿರುಕು ಬಂದಿದೆ ಅಂದ್ರೆ ಅರ್ಥ ಏನು? ನೀರಿನ ಅಂಶ ಕಡಿಮೆ ಇದೆ ಅಂತ, ಡ್ರೈ ಡ್ರೈ ಆಗಿದೆ ಅಂತ.
ಹಾ ಸರ್. Okay sir.
ಇವಾಗ ನಿಮ್ ಹೊಲ ತುಂಬಾ ಬಿರುಕಾಗಿದ್ರೆ ಏನ್ ಮಾಡುತ್ತೆ? ನೀರ್ ಹಾಯಿಸ್ಬೇಕಲ್ವಾ?
ನೀರ್ ಹಾಯಿಸ್ಬೇಕಾಗುತ್ತೆ, ಹೌದು ಸರ್.
ನೀ ನೀರಂದ್ರೆ ಮಳೆ,
ಮಳೆ, ಎಸ್ ಸರ್.
ಮಳೆ ಕೊಡೋದು ವಾಯುಮಂಡಲ ಅಲ್ವಾ?
ಹೌದು ಸರ್.
ವಾಯುಮಂಡಲ ಅಂದ್ರೆ ಗಾಳಿ.
ಹಾ ಸರ್.
ನಿಮ್ಮ ದೇಹದಲ್ಲಿ ವಾಯುಮಂಡಲ ಅಂದ್ರೆ lungs.
Lungs, yes sir.
ನೀವು ಲಂಗ್ಸ್ ನ ಮಾಯಿಶ್ಚರ್ ಮಾಡಿದ್ರೆ, ಸ್ವಲ್ಪ ತಣ್ಣಗ್ ಮಾಡಿದ್ರೆ, ವಾಯು ಗುಣ ಏನಂದ್ರೆ ನೀರನ್ನು ಕೆಳಗ್ ತಳ್ಳುತ್ತೆ.
Sir sir yes sir.
ಅದು ಇಬ್ಬನಿ ರೂಪದಲ್ಲಿರ್ಬೋದು, ಮಳೆ ರೂಪದಲ್ಲಿರ್ಬೋದು.
Yes sir.
So ಆ ಕೆಳಗ್ ತಳ್ಳೋ ಪಾಯಿಂಟ್ ಯಾವ್ದು ಅಂದ್ರೆ L U seven.
Yes sir.
Just L U seven ನ ಈ ಕಡೆ ಟ್ವೆಂಟಿ ಟೈಮ್ಸ್, ಈ ಕಡೆ twenty times, weekly two times, ಎರಡರಿಂದ ಮೂರು ವಾರ ಮಾಡಿ.
Okay sir. Weekly two times ಅಲ್ಲ sir?
ನಿಮ್ ನಿಮ್ ಇವತ್ತೊಂದು ಫೋಟೋ ತಕೊಳ್ಳಿ, ಅಂಗಾಲ್ ಬಿರುಕಿರೋದು ಎರಡು ವಾರ ಬಿಟ್ಟು ಫೋಟೋ ತಕೊಳ್ಳಿ, you can see the clear transformation.
Okay. Okay sir.
ಯಾವಾಗ ಇದನ್ನ ಸ್ಟಾಪ್ ಮಾಡ್ಬೇಕಂದ್ರೆ, ನಿಮ್ಗೆ ಏನಾದ್ರೂ ನೆಗಡಿ ಆಯ್ತು, ಮೂಗ್ ಕಟ್ತು ಅಂದ್ರೆ ಸ್ಟಾಪ್ ಮಾಡಿ, ಮಾಡಬೇಡಿ.
Okay sir.
ತೇವಾಂಶ ಜಾಸ್ತಿ, ಮಳೆ ಜಾಸ್ತಿ ಆಗಿದೆ ಅಂತ.
Okay sir.
ಸರಿನಾ? ಒಳ್ಳೇದಮ್ಮ, thank you very much.
Okay sir. Thank you so much sir.
ನಮ್ಮ answer is easy to understand, ಏನ್ ದೊಡ್ಡ ಕಾಂಪ್ಲೆಕ್ಸ್ ಇಲ್ಲ. ನಾನು ಹೇಳಿರೋ ಪಾಯಿಂಟ್ ಮಾಡಿ, ನಾನು ಗ್ಯಾರಂಟಿ ಕೊಡ್ತೀನಿ, ಅದೆಷ್ಟೇ ಕ್ರಾನಿಕ್ ಇದ್ರೂ ವಿತ್ ಇನ್ ಒನ್ ಮಂತ್ ಅಲ್ಲಿ ನಿಮ್ ಪಾದಗಳು ಸ್ಮೂತ್ ಆಗುತ್ತೆ. ಯಾರು ಮಾಡಬಾರ್ದು ಇದನ್ನ ಅಂತಂದ್ರೆ, ನಿಮ್ ಯೂರಿನ್ ವೈಟ್ ಕಲರ್ ಇದ್ರೆ ಮಾಡಬಾರ್ದು. ನಿಮ್ಗೆ ಪದೇ ಪದೇ cold, cough, sneezing, dust allergy ಆಗುತ್ತೆ ಅಂದ್ರೆ ಮಾಡಬಾರ್ದು. ನಿಮ್ಗೆ ಲೂಸ್ ಮೋಷನ್ ಆಗುತ್ತೆ ಅಂದ್ರೆ ಮಾಡಬಾರ್ದು. ಒಂದ್ ಮೂರ್ನಾಲ್ಕು ಕಂಡೀಷನ್ ಬಿಟ್ಟು ಉಳ್ದಾರೆ ಎಲ್ಲರೂ ಮಾಡ್ಬೋದು.